ಹೈಯೆಸ್ಟ್ ಮ್ಯಾಂಗೋ ಬೆಳೆಯುವಂಥ ತಾಲೂಕಿದ್ರೆ ಅಥವಾ ಶ್ರೀನಿವಾಸಪುರ ಅದು ಜಿಲ್ಲೆ ಇದ್ರೆ ಕೋಲಾರ ಜಿಲ್ಲೆ, ಅವಿಭಾಜ್ಯ ಕೋಲಾರ ಜಿಲ್ಲೆ ಇನ್ಕ್ಲೂಡಿಂಗ್ ಶಿಡ್ಲಘಟ್ಟ, ಚಿಂತಾಮಣಿ ಎಲ್ಲ ಎರಡು ಜಿಲ್ಲೆನಲ್ಲಿ ನಾವು ಹೈಯೆಸ್ಟ್ ಮ್ಯಾಂಗೋ ಬೆಳೀತಾ ಇದೀವಿ. ಹೈಯೆಸ್ಟ್ ಮ್ಯಾಂಗೋ ಬೆಳೀತಾ ಇದೀವಿ, ಓಕೆನಾ?
ನಿಮಿಷ ಒಂದು ನಿಮಿಷ ಒಂದು.
ಕೋಲಾರ ಜಿಲ್ಲೆಯಲ್ಲಿ ಅಂದಾಜು 45,000 ಹೆಕ್ಟೇರ್ನಲ್ಲಿ ಈಗ ಮ್ಯಾಂಗೋ ಕೃಷಿ ಇದೆ, ಸ್ಪೆಷಲಿ ಕೋಲಾರ ಜಿಲ್ಲೆಯಲ್ಲಿ. ಹೆಚ್ಚು ಕಮ್ಮಿ 3.8 ಲಕ್ಷ ಟನ್ ಇಳುವರಿ ಲಾಸ್ಟ್ ಇದಕ್ಕೆ. ನೋಡಿ, ನೀವು ನೇರವಾದ ಪ್ರಶ್ನೆ ನಿಮಗೆ ರಾತ್ರಿ ರೈತರು ಸಂಕಷ್ಟದಲ್ಲಿದ್ದಾರೆ ಅಂದಾಗ ಪ್ಲೀಸ್ ಇದನ್ನ ಹೈಲೈಟ್ ಮಾಡಿ. ಹೋದ ವರ್ಷ ರೈತರ ಸಂಕಷ್ಟ ಆದಾಗ ಓನ್ಲಿ ಅಂದ್ರೆ ಕರ್ನಾಟಕ ಘನ ಸರ್ಕಾರನೇ 40 ಕೋಟಿ 49 ಲಕ್ಷ ಚಿಲ್ಲರೆ ಮಿನಿಮಮ್ ಸಪೋರ್ಟ್ಸ್ ಪ್ರೈಸ್ ಅಂತ ಏನ್ ಹೇಳ್ತೀವಿ MSP ಅಲ್ಲಿ, PDPS ಸ್ಕೀಮಲ್ಲಿ, ಪ್ರೈಸ್ ಡಿಫಿಷಿಯನ್ಸಿ ಪೇಮೆಂಟ್ ಸ್ಕೀಮಲ್ಲಿ PDPS ಅಲ್ಲಿ ಬರೇ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ 40 ಕೋಟಿ 45 ಲಕ್ಷ ದುಡ್ಡು ಕೊಟ್ಟಿದ್ದೀವಿ. ಪ್ಲೀಸ್ ಅಂಡರ್ಲೈನ್ ಮಾಡಿ, ಇದು ಬರೇ ರಾಜ್ಯ ಸರ್ಕಾರ ಕೊಟ್ಟಿರೋ ದುಡ್ಡು ಮಾತ್ರ, ಕೋಲಾರ ಜಿಲ್ಲೆಗೆ ಮಾತ್ರ.
ಕೋಲಾರ ಜಿಲ್ಲೆಯಾಗಿ ಮಾತ್ರ.
ಆಕ್ಚುಲಿ ನಮಗೆ ದುಡ್ಡು ಬೇಕಾಗಿದ್ದು 41 ಕೋಟಿ ಚಿಲ್ಲರೆ ಎಲಿಜಿಬಲ್ ಇದ್ದಿದ್ದು ರೈತರು. ಈಗ ನಾವು ಇನ್ನೂ 1 ಕೋಟಿ ಹೆಚ್ಚು ಕಮ್ಮಿ 95 ಲಕ್ಷ 1 ಕೋಟಿ ತನಕ ಕೇಳ್ಕೊಂಡಿದೀವಿ ಈಗ. ಯಾಕೆ ಅಂದ್ರೆ ಅದನ್ನು ಕೆಲವೊಂದು ರೈತರು ಈ technical deficiency, direct beneficiary transfer ಆದ್ರಿಂದ ಮಿಸ್ ಆಗಿದ್ರು.
ಆಗಿದೆ.
ಅದನ್ನ ಡಿಸ್ಟ್ರಿಕ್ಟ್ ಲೆವೆಲ್ ಕಮಿಟಿ ಮೀಟ್ ಮಾಡಿ, ನಾನೊಂದು 15 ದಿವಸದಿಂದ DCನ ಮೀಟ್ ಮಾಡಿದೆ, ರವಿ ಅಣ್ಣನವ್ರನ್ನ ಮೀಟ್ ಮಾಡಿ, ನನ್ನ ಬಹಳ ಹತ್ತಿರದ ಸಂಬಂಧಿನ ಅಣ್ಣ. ಸೊ ಅವರು ಬಹಳ ಪ್ರಶಂಸೆ ಪಟ್ಟರು. ಇಡೀ ಇಂಡಿಯಾದಲ್ಲೇ ಒಂದು ರಾಜ್ಯದಲ್ಲಿ ಒಂದು ಜಿಲ್ಲೆನಲ್ಲಿ ರೈತರಿಗೆ ಓನ್ಲಿ ಸರ್ಕಾರ, ಅದು ಕರ್ನಾಟಕ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ 40 ಕೋಟಿ 45 ಲಕ್ಷ ಡಿಸ್ಪರ್ಸ್ ಮಾಡ್ಬಿಟ್ಟಿದೀವಿ. ಅದೇಗೆ ಅಂದ್ರೆ 404 ರೂಪಾಯಿ ಒಂದು ಕ್ವಿಂಟಾಲ್ಗೆ, 404 ರೂಪಾಯಿ ಒಂದು ಕ್ವಿಂಟಾಲ್ಗೆ ಒಂದು ರೈತರಿಗೆ 2 ಎಕರೆ ಹೆಚ್ಚು ಕಮ್ಮಿ 200
ಹೌದೌದು. 10 ಟನ್.
ನಾಲ್ಕು ಅಲ್ಲ ಅಲ್ಲ ಅಲ್ಲ, 20 ಟನ್.
10 ಟನ್.
20 ಟನ್ಗೆ
ಆಮೇಲೆ 20 ಆಯ್ತಲ್ಲ, ಮೊದಲು 10.
ಅದು ಯಾವಾಗ?
404 ರೂಪಾಯಲ್ಲಿ. ಆಕ್ಚುಲಿ 404 ರೂಪಾಯಿನಲ್ಲಿ 202 ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ಬೇಕು ನಮ್ಗೆ.
ಅಲ್ಲಿ 20 ಇಲ್ಲ,
ಇನ್ನು ಇದುವರೆಗೂ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿಲ್ಲ. ನಾವ್ ಅದನ್ನ ಕ್ಲೈಮ್ ಮಾಡ್ತೀವಿ, ಬಟ್ ಆದ್ರೆ 50% ಅವ್ರು ಕೊಡ್ಬೇಕು, ಇನ್ನೂ ಕೊಟ್ಟಿಲ್ಲ.
50% ಸೆಂಟ್ರಲ್ಲಿನ ಕೊಟ್ಟಿಲ್ಲ,
ಮೀಡಿಯಾದಲ್ಲಿ ಬಂದ್ಬಿಡುತ್ತೆ, ದೇವೇಗೌಡರು ಬರ್ದಿದ್ರು, ಸನ್ಮಾನ್ಯ ದೇವೇಗೌಡರು ಬರ್ದಿದ್ರು, ಅದು ಬರುತ್ತೆ ಅಂತ. ಅದು ಮುಂದಕ್ಕೆ ಪ್ರಾಸ್ಪೆಕ್ಟಿವ್. ಈ ಕೊಟ್ಟಿರೋ ದುಡ್ಡು 40 ಕೋಟಿ 49 ಲಕ್ಷ ಬರೀ ಗೌರ್ಮೆಂಟ್ ಕೊಟ್ಟಿದ್ದು, ಕರ್ನಾಟಕ ಸರ್ಕಾರ ಕೊಟ್ಟಿದ್ದು, ಸಿದ್ದರಾಮಯ್ಯನವ್ರ ಸರ್ಕಾರ ಕೊಟ್ಟಿದ್ದು.
ರಾಜ್ಯ ಸರ್ಕಾರದ.
ಈಗಾಗಲೇ ಅದರಲ್ಲಿ ಸರಿಸುಮಾರು 6, ನಿನ್ನೆನೂ ಸ್ವಲ್ಪ ದುಡ್ಡು ಕೊಟ್ಟಿದೀವಿ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಇಡೀ 3 ಜಿಲ್ಲೆನಲ್ಲಿ ಬರೀ ಇನ್ನೊಂದು 613 ಬೆನಿಫಿಷರೀಸ್ ಅಷ್ಟೇ ಬಾಕಿ ಇದ್ದಾರೆ. ಪ್ರತಿಯೊಬ್ಬ ರೈತರಿಗೂ ಕೊಟ್ಟಿದೀವಿ. ಅಂದ್ರೆ ಯಾರ್ಯಾರು ನೋಂದಣಿ ಮಾಡ್ಕೊಂಡಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ನಮ್ಗೆ May 25 ಇಂದ June 24 ತನಕ ಟೈಮ್ ಇರುತ್ತೆ. ಅಂದ್ರೆ ಆ ಟೈಮ್ನಲ್ಲಿ ಬೆಳೆನ ಮಾರ್ಕೆಟ್ಗೆ ತಂದು ಅದನ್ನ ಮಾರಿ ರಿಜಿಸ್ಟರ್ ಆಗಿ ಅದರ ರೆಕಾರ್ಡ್ಸ್ ಇರ್ತಾವಲ್ಲ ಸರ್, ಅದನ್ನ ಯಾರು ಪ್ರೊಡ್ಯೂಸ್ ಮಾಡಿದ್ದಾರೆ ಅವ್ರಿಗೆಲ್ರಿಗೂ ಕೊಟ್ಟಿದ್ದೀವಿ. ಇನ್ನು ಸ್ವಲ್ಪ ಮಿಕ್ಕಿರೋರ್ಗೆ ಹೆಚ್ಚು ಕಮ್ಮಿ 1.5 ಕೋಟಿ 2 ಕೋಟಿ ಅಷ್ಟು ಮತ್ತೆ ಕೇಳ್ಕೊಂಡಿದೀವಿ. ಯಾಕಂದ್ರೆ ಆ ಮಿಕ್ಕಿರೋರ್ಗೂ ಸಹ ಸ್ಟ್ರೆಸ್ ಆಗಬಾರ್ದು ಅಂತ, ರೈತರು ಡಿಸ್ಟ್ರೆಸ್ ಅಂದ್ರೆ ರೈತರನ್ನ ಡಿಸ್ಟ್ರೆಸ್ ಮಾಡಬೇಕು, ಅವ್ರಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡಬೇಕು ಅಂತೇಳಿ ಹೆಚ್ಚು ಕಮ್ಮಿ 101 ಕೋಟಿ ನಾವು ಕೇಳಿದ್ವಿ ಇಡೀ ಸ್ಟೇಟ್ಗೆ. ಅದರಲ್ಲಿ ಹೈಯೆಸ್ಟ್ ಬೆನಿಫಿಷರೀಸ್ ನಾವು Kolar, Chikkaballapur and some parts of Ramanagara ಇದು ಕೊಟ್ಟಿದ್ದೀವಿ. ಇದು ಬಹಳ ಇಂಪಾರ್ಟೆಂಟ್, ಬಹಳ ಜನಕ್ಕೆ ಗೊತ್ತಿಲ್ಲ. ಇದು ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾರೆ, ಮೋದಿ ಅವರು ದುಡ್ಡು ಹಾಕ್ಬಿಡ್ತಾರೆ, ಅಕೌಂಟ್ಗೆ ಹಾಕ್ಬಿಡ್ತಾರೆ, 15 ಲಕ್ಷ ಹಾಕ್ಬಿಡ್ತಾರೆ, ಇವೆಲ್ಲ ಸುಳ್ಳು. ಇದು ಆನ್ ರೆಕಾರ್ಡ್ಸ್. ಇನ್ಫ್ಯಾಕ್ಟ್ ನಾನು ಹೇಳಿದ್ನಲ್ಲ, ಸನ್ಮಾನ್ಯ ರವಿ ಅವರು, ನಮ್ಮ DC district collector ಅವರು ಬಹಳ ಪ್ರಶಂಸೆ ಮಾಡಿದ್ರು. ಫಸ್ಟ್ ಟೈಮ್ ಇದನ್ನು ಬಹಳ ಏನೂ ಇಲ್ದಿರ ಅದಕ್ಕೆ ಶ್ರೇಯಸ್ಸು ನಮ್ಮ ಬೋರ್ಡ್ನ ಅಧಿಕಾರಿಗಳು ಸಲ್ಲಬೇಕು. ಅದರಲ್ಲೂ ಮಾಡಿಕೆರೆ ಮತ್ತು ಹೊಗಳಗೆರೆ ಇನ್ಚಾರ್ಜ್ ನಮ್ಮ ಮಂಜುನಾಥ್ ಅವರು, assistant director for horticulture Manjunath Reddy ಅವರು, ಅವ್ರಿಗೆ ಸಲ್ಲಬೇಕು. ಮತ್ತೆ ಎಲ್ಲ ನಮ್ಮ MD ಇಂದ ಹಿಡಿದು ನಮ್ಮ SADH ಆಗಲಿ, DD ಆಗಲಿ, ಬಹಳ ಹಗಲು ರಾತ್ರಿ ಇನ್ಫ್ಯಾಕ್ಟ್ ಅವ್ರ ಮನೆಗಳಿಗೆ ಹೋಗ್ದಿರ 2 ತಿಂಗಳು ಕೆಲಸ ಮಾಡಿದ್ದಾರೆ ಸರ್. ಇದು ನಿಮ್ಮ ನೇರವಾದ ಪ್ರಶ್ನೆಗೆ ಉತ್ತರ.